ಇಂದು ಏಪ್ರಿಲ್ ಇಪ್ಪತ್ತೊಂಬತ್ತು. ಟುಡೇ is ours ಪುಸ್ತಕದಲ್ಲಿರುವ ಈ ಬರಹ. ಇವತ್ತಿನ ಬರಹ ಬಹಳ ಒಂದು ಶ್ರೇಷ್ಠವಾದ ವಿಚಾ ವಿಷಯದ ಮೇಲೆ ಇರುವಂತಹ ಬರಹ. ಅದರ ಶಿರೋನಾಮೆ Friendship is eternal. Friendship is eternal. <laughs> ಎಷ್ಟೊಂದು ಅದ್ಭುತವಾದಂಥ ಶಬ್ದವನ್ನು ಫ್ರೆಂಡ್ಶಿಪ್ ಜೋಡಣೆ ಜೋಡಿಸಿಬಿಟ್ಟಿದ್ದಾರೆ. ನಾವು ಗಾಡ್ is eternal ಅಂತೇವೆ. ಇಲ್ಲಿ ಜೆ ಮಾರುಸ್ ಅವರು Friendship is Eternal ಅಂತ ಶಬ್ದವನ್ನು ಜೋಡಿಸಿದ್ದಾರೆ. ನಾನು ಮೊದಲು ಇಂಗ್ಲೀಷ್ ಓದಿ ಆಮೇಲೆ ಕನ್ನಡದ ಭಾವಾರ್ಥವನ್ನು ನಿವೇದಿಸ್ತಾ ಇದ್ದೇನೆ. One of the favourite themes of literature, ancient and modern, is friendship. In Greek history, we have the friendship of Epaminondas and Pelopidas, who locked their shields together and fought the enemies. Then Pelopidas fell upon a heap of dead soldiers, bleeding profusely. Epaminondas thought he was dead and resolved to die rather than leave the body of his friend to be trampled underfoot by the enemy. Badly wounded himself, he fought on until help came and both were saved. They were later made generals of the Theban army of equal authority, and there was not a speck of enemy or rivalry between them to mar their phenomenal friendship. Friendship is so beautiful when pure and noble that the world has cherished the record of its most famous examples. Cicero wrote a masterly essay on it, and also other writers have seen in it a sanctuary for the troubled human spirit.
Friendship is a very ancient thing and yet modern. It has been sung about from the time immemorial, but its freshness never seems to become stale. Even today, people cherish stories of friendship. That is because friendship is such a noble gift of human spirit. <laughs> ಎಂಥ ಪವಿತ್ರವಾದ ವಿಷಯದ ಮೇಲೆ ಒಂದು ಅಪೂರ್ವವಾದ ನಿವೇದನೆಯನ್ನು ಇಲ್ಲಿ ಜೆ ಮಾರಸ್ ಅವರು ಮಾಡಿದ್ದಾರೆ. ಈ ಗೆಳೆತನ ಅನ್ನುವುದನ್ನು ಅನಂತವಾದ ಗೆಳೆತನ, ಶಾಶ್ವತತೆ ಇದೆ ಅದಕ್ಕೆ. ಗೆಳೆತನಕ್ಕೆ ಒಂದು ಸ್ಥಿರತೆ ಇದೆ, ಶಾಶ್ವತತೆ ಇದೆ, ಅನಂತತೆ ಇದೆ. ಅಂದರೆ ಒಂದು ದೇವಸ್ಥಾನವನ್ನು, ದೇವರ ನೆಲೆಯನ್ನೇ ಕೊಟ್ಬಿಟ್ರು. Friendship is eternal ಅಂತ ಬರೆದು ಒಂದು ಉದಾ ಒಂದು ಏನಂತಾರಂದರೆ, ಈ ಫ್ರೆಂಡ್ಶಿಪ್ ಏನಿದೆಯಲ್ಲ ಇದರ ಮೇಲೆ ಸಾಕಷ್ಟು ಅದು ಪುರಾತನದಿಂದ ಕಾಲದಿಂದ ಇಂದಿನ ಕಾಲದವರೆಗೂ ಸಹ ಸಾಕಷ್ಟು ಜನರು ಸಾಹಿತ್ಯವನ್ನು ಸೃಷ್ಟಿಸಿದ್ದಾರೆ. ಸಾಕಷ್ಟು ಜನ ಇಂದಿಗೂ ಸಹಿತ ಇವತ್ತಿಗೂ ಸಹಿತ ಗೆಳೆತನದ ಬಗ್ಗೆ ಸಾಕಷ್ಟು ಸಾಹಿತ್ಯ ಬರಹದ ರೂಪದಲ್ಲಿ, ಕವನಗಳ ರೂಪದಲ್ಲಿ ಹೊರಹೊಮ್ಮುತ್ತಾ ಇದೆ. ಒಂದು ಉದಾಹರಣೆಯನ್ನು ಕೊಡ್ತಾರೆ ಇಲ್ಲಿ. ಗ್ರೀಕ್ ದೇಶದಲ್ಲಿ ಇಬ್ಬರು ಫ್ರೆಂಡ್ಸ್ ಇದ್ದರು. ನಾವು ಅವರನ್ನ ಇಲ್ಲಿ ಎ ಮತ್ತು ಬಿ ಅಂತ ಕರೆಯೋಣ. ಅವರಿಬ್ಬರೂ ಜೊತೆಯಾಗಿ ತಮ್ಮ ಎದೆಯ ಶೀಲ್ಡುಗಳನ್ನು ಸಹಿತ ಜೊತೆಯಾಗಿ ಹಿಂಗೆ ಕಟ್ಟಿಕೊಂಡು ಹೊಡೆದ ಯುದ್ಧ ಮಾಡಲಿಕ್ಕೆ ಹೋಗ್ತಾ ಇದ್ದರು, ಎ ಆ್ಯಂಡ್ ಬಿ. ಆವಾಗ ಏನಾಗ್ತದೆ, ಬಿ ಕೆಳಗೆ ಬಿದ್ದು ಬಿಡ್ತಾನೆ ಗಾಯಗೊಂಡು. ಆವಾಗಿನ ಕಾಲ ಹಳೇ ಕಾಲ, ಖಡ್ಗದಿಂದ ಭರ್ಚಿಯಿಂದ ಯುದ್ಧ ಮಾಡುವಂಥ ಕಾಲದ ಕಥೆ ಇದು. ಆವಾಗ ಇವ ಎ ಏನು ಮಾಡ್ತಾನೆ, ಓ ಅವಂಗೆ ರಕ್ತ ಹರಿತಾ ಇರುತ್ತೆ ದೇಹದಿಂದ. ಆತ ಏನು ಮಾಡ್ತಾನೆ, ನನ್ನ ಗೆಳೆಯ ಅವನ್ನ ರಕ್ಷಿಸಬೇಕು, ಅವನು ಏನಾಗ್ಯಾನೋ ಗೊತ್ತಿಲ್ಲ, ಅವನು ಸತ್ತಿರ್ಬೋದು, ಆದರೂ ಅವನ ದೇಹವನ್ನು ರಕ್ಷಿಸಬೇಕು ಅಂಥೇಳಿ ಅವನ ದೇಹದ ಬಾಜೂಕು ನಿಂತು ಯುದ್ಧವನ್ನು ಮಾಡ್ತಾ ಇರ್ತಾನೆ. ಸಹಾಯ ಬರ್ತದೆ, ಉಳ್ಕಿದೆಲ್ಲ ಸೇರಿ ಆ ಯುದ್ಧದಲ್ಲಿ ಆ ದೇಶವನ್ನು ಸೋಲಿಸ್ತಾರೆ. ಇಬ್ಬರೂ ಗಾಯಗೊಂಡಂಥ ಎ ಆ್ಯಂಡ್ ಬಿ ಸೈನಿಕರಿಬ್ಬರು ಅವರು ಸುಧಾರಿಸ್ತಾರೆ, ಅವ್ರಿಗೆ ಗುಣ ಆಗ್ತದೆ. ಆವಾಗ ಅವರ ಒಂದು ಸಾಹಸವನ್ನು ಮೆಚ್ಚಿಕೊಂಡು ಇಬ್ಬರಿಗೂ ಸಮಾನವಾದಂಥ ಒಂದು ಪದವಿಯೋನ್ನತಿಯನ್ನು ಪದವಿ ಉನ್ನತಿಯನ್ನು ಕೊಡ್ತಾರೆ ಅಲ್ಲಿ ಸರ್ಕಾರಗಳು. ಆವಾಗ ಏನಾಗ್ತದೆ ಅಂತಂದರೆ ಒಬ್ಬ ಇಬ್ಬರ ನಡುವೆ ಒಂದು ಚೂರು ಹೊಟ್ಟೆ ಕಿಚ್ಚಿರುವುದಿಲ್ಲ. ಇದನ್ನು ಗೆಣಸ್ತಾರೆ. ಇಬ್ಬರ ನಡುವೆ ಒಟ್ಟು ಏನೋ ಒಂದು ಪೈಪೋಟಿ ಅಂತೂ ಇರುವುದೇ ಇಲ್ಲ. ಅವರಿಬ್ಬರು ಸಮಾನರಾಗಿರುವುದನ್ನು ಗುರುತಿಸಿದಂತಹ ಆ ಅವರ ಮೇಲ್ ಇವರು ಅವರಿಗೆ ಮೇಲಿನ ಒಂದು ಸ್ಥಾನವನ್ನು ಕೊಡ್ತಾರೆ. ಇಷ್ಟು ಕಥೆ. ಅಂದರೆ ಗೆಳೆತನ ಎಷ್ಟು ಸುಂದರವಾಗಿದೆ. ಯಾವಾಗ ಅದು ಶುದ್ಧವಾಗಿದ್ದಾಗ, ಉದಾತ್ತವಾಗಿದ್ದಾಗ ಅದು ಬಹಳ ಸುಂದರ. ಇವತ್ತು ಜಗತ್ತಿನೊಳಗೆ ಗೆಳೆತನವನ್ನು ಆರಾಧಿಸುವ, ಬಿಂಬಿಸುವ ಬಹಳಷ್ಟು ಪ್ರಸಿದ್ಧವಾದ ಉದಾಹರಣೆಗಳು ಅವೆ. ಆವಾಗೂ ಇವೆ, ಈಗೂ ಇವೆ, ಮುಂದೆಯೂ ಇರುತ್ತವೆ. ಕ್ರಿಸ್ತಶಕ ಪೂರ್ವದಲ್ಲಿ ಸಿಸೆರೋ, ಸುಮಾರು ಥೌಸಂಡ್ ಬಿ ಸಿ ಇದ್ದಂಥ ಸಿಸೆರೋ ಒಂದು ಅದ್ಭುತವಾದ ಪ್ರಬಂಧವನ್ನು ಬರೆದಿಟ್ಟಿದ್ದಾನಂತೆ. ಇಂದಿಗೂ ಅದು ಮೌಲ್ಯಯುತವಾಗಿದೆ. ಅದರಂತೆ ಅನೇಕರು ಈ ಮನುಷ್ಯ ಯಾವಾಗ ಯಾವಾಗ ತೊಂದರೆಯಲ್ಲಿ ಸಿಲುಕ್ತಾನೋ ಆವಾಗ ಒಂದು ಉತ್ಸಾಹದ, ಉಲ್ಲಾಸದ, ಸ್ಫೂರ್ತಿಯ ಮಾತುಗಳು ಗೆಳೆಯರಿಂದ ದೊರೀತಾವ ಅಂತ ಹೇಳ್ತಾನೆ. ಈಗ ಅದಕ್ಕೆ ಗೆಳೆತನ ಇದು ಏನಪ್ಪ ಅಂದ್ರೆ ಇದೊಂದು ಪವಿತ್ರ ತಾಣ, ಪವಿತ್ರ ತಾಣ, ಒಂದು ಪವಿತ್ರ ದೇವಾಲಯ ಇದ್ದಂಗಿದು. ಗೆಳೆತನ ಅಂದ್ರೆ ಒಂದು ಪವಿತ್ರ ದೇವಾಲಯ ಇದ್ದಂಗೆ. ಎಷ್ಟೋ ವರ್ಷಗಳಿಂದ, ಭಾಳ ಪುರಾತನ ಪುರಾತನ ಕಾಲದಿಂದ ಗೆಳೆತನ ಅಂಬೋದು ಜೀವನದಲ್ಲಿ ಇದ್ದೇ ಇದೆ. ಆವಾಗ ಇವತ್ತಿಗೂ ಇದೆ, ಮುಂದಿಗೂ ಇರುತ್ತದೆ. ಗೆಳೆತನ ಅಂತ ಒಂದು ಮಾನವೀಯ ಸಂಬಂಧ ಯಾವಾಗಲೂ ಇದ್ದೇ ಇದೆ. ಆಮೇಲೆ ಈ ಸ್ಮರಣೀಯವಾದಂಥ ಈ ವಿಷಯ ಕುರಿತು ಯಾಕೆ ಮೇಲಿಂದ ಮೇಲೆ ಈ ಸಂಬಂಧ ಇರ್ತದೆ, ಸಂಬಂಧ ಬಗ್ಗೆ ಬರೀತಾರೆ, ಹೊಗಳ್ತಾರೆ, ಹಾಡ್ತಾರೆ ಅಂತಂದ್ರೆ ಅದು ಅಷ್ಟು ಅಪೂರ್ವವಾದಂಥ ವಿಷಯ. ಎಂದೂ ತನ್ನ ತಾಜಾತನವನ್ನು ಕಳೆದುಕೊಳ್ಳುವುದಿಲ್ಲ, ಎಂದೂ ಅದು ಹಳಸುವುದಿಲ್ಲ, ಕೆಡುವುದಿಲ್ಲ. ಗೆಳೆತನ ಯಾವಾಗ ಶುದ್ಧವಾದ ಗೆಳೆತನ ಯಾವಾಗಲೂ ಫ್ರೆಶ್, ಯಾವಾಗಲೂ ಹೊಸದಾಗಿ ಹೊಸದಾಗಿ ತಾಜಾ ಆಗೇ ಉಳಿದಿರುತ್ತದೆ ಅಂಥೇಳಿ ಮಾರುಸ್ ಅವರು ಬರೀತಾರೆ ಇಲ್ಲಿ. ಆಮೇಲೆ ಇದಲ್ಲದೆ ಇಂದಿಗೂ ಈ ಗೆಳೆತನವನ್ನು ಆರಾಧಿಸುವ, ಪ್ರಶಂಸಿಸುವ ಅನೇಕ ಕಥನೆಗಳನ್ನು, ಕವನಗಳನ್ನು ನಾವು ಕೇಳ್ತಾ ಇದ್ದೇವೆ ಸಾಹಿತಿಗಳಿಂದ ಅಂತ.
ಇಂಥ ಒಂದು ಯಾಕೆ ಅಂತಂದ್ರೆ, ಕತೆ ಯಾಕೆ ಬರೀತಾರೆ ಅಂದ್ರೆ, ಈ ಗೆಳೆತನ ಅನ್ನೋದೇನಿದೆಯಲ್ಲ, ಇದು ಬಹಳ ಉದಾತ್ತವಾದಂಥ ಮನುಷ್ಯರ ಒಂದು ಉಲ್ಲಾಸದ ಜೀವನದ, ಉತ್ಸಾಹದ ಜೀವನದ, ಸ್ಫೂರ್ತಿಯ ಜೀವನದ, ಚೈತನ್ಯ ಜೀವನದ ಒಂದು ರೂಪ. ಗೆಳೆತನ ಇದ್ದಾಗ ನಾವು ಮನುಷ್ಯರು ಒಬ್ಬರಿಗೊಬ್ಬರು ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ ಬದುಕ್ತಾ ಇರ್ತೇವೆ ಅನ್ನೋದನ್ನು ಅದ್ಭುತವಾದಂಥ ಈ ಒಂದು ಬರಹದಲ್ಲಿ ಬರೆದು ಇರಿಸಿದಂಥ ಶ್ರೀ ಜೆ ಮಾರುಷ್ ಅವರಿಗೆ ನಾವು ವಂದನೆಗಳನ್ನು ಸಲ್ಲಿಸುತ್ತಾ ನಮಸ್ಕಾರ.